ಇದನ್ನೆಲ್ಲ
ತಾವೊಂದು ವಾಕ್ಯ ಹೇಳಿದ್ರಿ ಈ ರೀತಿ, ಅಂದರೆ ತಮ್ಮ ಜನಮನ್ನಣೆ ಬೇರೆ ಬೇರೆ ರಾಜಕೀಯ ಪಕ್ಷಗಳ ಗಮನಕ್ಕೆ ಬಂತು ಅಂತ.
ಹ್ಞೂ
ಅದರ ಅರ್ಥ ಜೆ ಡಿ ಎಸ್ನವ್ರ ಗಮನಕ್ಕೂ ಬಂದಿರುತ್ತೆ, ಕಾಂಗ್ರೆಸ್ನವ್ರ ಗಮನಕ್ಕೂ ಬಂದಿರುತ್ತೆ, ಬಿ ಜೆ ಪಿಯವ್ರ ಗಮನಕ್ಕೂ ಬಂದಿರುತ್ತೆ. ಬಿ ಜೆ ಪಿ ತಮ್ಮ ಆಯ್ಕೆನಾ ಅಥವಾ ತಾವು ಬಿ ಜೆ ಪಿ ಆಯ್ಕೆನಾ?
ಇಲ್ಲ ಇಲ್ಲ, ನಾನು ಯಾವುದೂ ಆಯ್ಕೆ ಮಾಡ್ಕೊಳ್ಳೋಕೆ ಹೋಗಿಲ್ಲ.
ಓಕೆ,
ನಾನು ಯಾವುದು ಈಗ ಏನಾಯಿತು, ರಾಜಕೀಯಕ್ಕೆ ನಾನು ಹೋಗಿಲ್ಲ, ರಾಜಕೀಯ ನನ್ನನ್ನು ಎಳ್ಕೊಂಡಿದೆ.
ಹ್ಞೂ ಎಳ್ಕೊಳ್ಳೋರಲ್ಲಿ ಬಿ ಜೆ ಪಿಯವ್ರು ಸ್ವಲ್ಪ ಮುಂದೆ ಬಂದು ಎಳ್ಕೊಂಡ್ರು ಅಂತ ಅನ್ಸುತ್ತೆ. ದೇವೇಗೌಡರಿಗೆ ಇಷ್ಟ ಇರಲಿಲ್ಲ ತಾವು ರಾಜಕೀಯಕ್ಕೆ ಬರೋದು.
ಹೌದು, ನಿಜ.
ಹ್ಞೂ
ದೇವೇಗೌಡರಿಗೂ ಇಷ್ಟ ಇರಲಿಲ್ಲ, ನಮ್ಮ ಶ್ರೀಮತಿ ಅನ್ಸೂಯ ಅವ್ರಿಗೂ ಇಷ್ಟ ಇರಲಿಲ್ಲ, ನಮ್ಮ ಮಗನಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇರಲಿಲ್ಲ.
ಓಕೆ. ನಿಮ್ಮ ಮಗ ಏನೋ ಕುಮಾರಸ್ವಾಮಿ ಅವ್ರಿಗೆ ಫೋನ್ ಮಾಡಿ ಜಗಳ ಮಾಡಿದ್ರಂತೆ, ಅಪ್ಪ ಆರಾಮಾಗಿರ್ಬೇಕು, ಯಾಕೆ ರಾಜಕೀಯಕ್ಕೆ ಸೇರಿಸ್ತಾ ಇದ್ದೀರಿ ಅಂತ.
ಹೌದೌದು. ಅಂದರೆ ಅದೇನಾಯಿತು, ನಾವು ಕಳೆದ ತರ್ಟಿ ಫೈವ್ ಇಯರ್ಸಲ್ಲಿ, thirty yes exactly thirty five ಇಯರ್ಸಲ್ಲಿ ನಾನು ಮನೆಯಲ್ಲಿ ಕಾಲ ಕಳೆದಿದ್ದೇ ಬಹಳ ಕಡಿಮೆ. ಆಸ್ಪತ್ರೆನೇ ಮನೆ ಮಾಡ್ಕೊಂಬಿಟ್ಟಿದ್ದೆ ನಾನು. ಈಗ ನೋಡಿ, ಮೈಸೂರು ಜಯದೇವ ಕಟ್ಟಬೇಕಾದ್ರೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಅರವತ್ತೈದು ಸರಿ ವಿಸಿಟ್ ಮಾಡಿದ್ದೀನಿ ನಾನು.
ಹ್ಞೂ.
ಅವರು ಅರವತ್ತೈದು ಸರಿ ವಿಸಿಟ್ ಮಾಡಿ ಅದರದ್ದು ಪ್ರತಿ ಒಂದು ರೂಮನ್ನು ನಾನೇ ಎಕ್ಸಾಮಿನ್ ಮಾಡಿದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.